ವೀಕ್ಷಕರೇ ನಮಸ್ಕಾರ, Yaksha Info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತು ಇನ್ನೊಂದು ವಿಭಿನ್ನವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಾವೆಲ್ಲ ಬಹುತೇಕ ಟೂ ವೀಲರ್ ಅಥವಾ ಫೋರ್ ವೀಲರ್ ಅಥವಾ ಯಾವುದೋ ವಾಹನವನ್ನು ಇಟ್ಟುಕೊಂಡಂಥವರು ಅಥವಾ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಇದ್ದೇ ಇರ್ತದೆ. ಇವತ್ತು ಸಾಕಷ್ಟು ಕಡೆ ಅಪಘಾತಗಳ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ದಿನಂಪ್ರತಿ ಅಪಘಾತಗಳು ನಡೆಯುವಂಥದ್ದು, ಪ್ರಾಣಹಾನಿಗಳನ್ನುವಂಥದ್ದು ನಡೆಯುವಂಥದ್ದು ಕೇಳ್ತಾ ಇದ್ದೇವೆ. ಹಾಗಾದರೆ ಇದು ಯಾಕೆ ಈ ಅಪಘಾತಗಳಾಗ್ತದೆ? ಈ ಅಪಘಾತಗಳಾಗುವಂಥದ್ದಕ್ಕೆ ಕಾರಣ ಏನು ಅಂತ ಹೇಳಿ ಒಂದೊಮ್ಮೆಗೆ ಪ್ರಶ್ನಾರ್ಥಕವಾಗಿ ಉಳಿದುಕೊಳ್ತದೆ. ಸೊ ನಮ್ಮ ಹಣೆಯಲ್ಲಿ ಬರೆದಿದ್ದರೆ ಅದನ್ನು ಯಾರಿಂದಲೂ ತಪ್ಪಿಸುವುದಕ್ಕೆ ಅಸಾಧ್ಯ. ಆದರೆ ನಮ್ಮ ಬೇಜವಾಬ್ದಾರಿಯಿಂದಲೇ ಒಂದಷ್ಟು ಅಪಘಾತಗಳು ಆಗ್ತದೆ ಅಂತ ಹೇಳಿದರೆ ಅದನ್ನು ತಪ್ಪಿಸುವಲ್ಲಿ ನಾವು ಪ್ರಯತ್ನವನ್ನು ಪಡಬೇಕು. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಪಾಯಿಂಟ್ಗಳನ್ನು ನಿಮಗೆ ಹೇಳ್ತೇನೆ. ಎಲ್ಲರೂ ವಾಹನ ಇರುವಂಥವರೇ ಆಗಿರೋದ್ರಿಂದ ಸಾಧ್ಯವಾದರೆ ನಾನು ಕೊಡುವಂತಹ ಈ ಟಿಪ್ಸನ್ನು ಫಾಲೋ ಮಾಡಿ. ಒಂದು 100ರಲ್ಲಿ ಒಂದು 50% ತಮ್ಮ ವಾಹನಗಳು ಅಪಘಾತವಾಗುವಂಥದ್ದನ್ನು ತಡೆಯಬಹುದು ಅಂತ ಹೇಳಿ ನಾನು ಹೇಳ್ತೇನೆ. ಹಾಗಾದರೆ ಆ ಪಾಯಿಂಟ್ಸ್ಗಳು ಯಾವುದು, ಯಾವ ಟ್ರಿಕ್ಸನ್ನು ಫಾಲೋ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ ಬನ್ನಿ.
ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಟೂ ವೀಲರ್ ಅಥವಾ ಫೋರ್ ವೀಲರ್ ಅಥವಾ ಯಾವುದೇ ವಾಹನಗಳು ಇದೆ ಅಂತ ಇದ್ದರೆ ನಿಮಗೆ ನಿಮ್ಮ ವಾಹನಗಳ ಮೇಲೆ ಅಷ್ಟೇ ಪ್ರೀತಿ ಇರ್ತದೆ, ಹಾಗೆ ಅಷ್ಟೇ ಭಯ ಇರ್ತದೆ. ಭಯ ಯಾಕೆ ಅಂತ ಕೇಳಿದರೆ ನಮ್ಮ ವಾಹನ ಎಲ್ಲಿ ಅಪಘಾತ ಆಗಿಬಿಡ್ತದೋ ಎನ್ನುವ ಭಯ. ಹಾಗಾದರೆ ನಾನು ಇವತ್ತು ಹೇಳುವಂತಹ ಒಂದಷ್ಟು ಪಾಯಿಂಟ್ಸ್ಗಳನ್ನು ನೆನಪಲ್ಲಿಟ್ಟುಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಏನಪ್ಪ ಆ ವಿಚಾರ ಅಂತ ಕೇಳಿದರೆ, ನಿಮ್ಮ ವಾಹನ ಅಪಘಾತ ಆಗದ ಹಾಗೆ ಮುನ್ನೆಚ್ಚರಿಕೆ ಕ್ರಮವನ್ನು ಏನನ್ನು ವಹಿಸಬೇಕು ಅಂತ ಹೇಳಿ ತಡ ಮಾಡುವುದಿಲ್ಲ. ಹಾಗಾದರೆ ಆ ಮುನ್ನೆಚ್ಚರಿಕೆ ಕ್ರಮ ಯಾವುದು? ಮೊದಲನೆಯದಾಗಿ, ನಿಮ್ಮ ವಾಹನವನ್ನು ಚಲಾಯಿಸುವ ಮುನ್ನ ವಾರಕ್ಕೆ ಒಂದೆರಡು ಬಾರಿಯಾದರೂ ಅದರ ವೀಲ್ಗಳನ್ನು, ಅದರ ಪಾರ್ಟ್ಸ್ಗಳನ್ನು ಚೆಕ್ ಮಾಡುವಂತಹ ಹವ್ಯಾಸವನ್ನು ಬೆಳೆಸಿಕೊಂಡು ವಾಹನವನ್ನು ಚಲಾಯಿಸಿ. ಇದರಿಂದ ಅಪಘಾತವನ್ನು ತಡಿಬಹುದು. ನೀವು ಟೂ ವೀಲರ್ಗಳಾದರೆ ಹೆಲ್ಮೆಟ್ ಬಳಕೆಯನ್ನು ಕಡ್ಡಾಯ ಮಾಡಿ, ಫೋರ್ ವೀಲರ್ಸ್ ಆದರೆ ಸೀಟ್ ಬೆಲ್ಟನ್ನು ಕಡ್ಡಾಯ ಮಾಡಿ. ಇದು ಅಪಘಾತ ಸಂದರ್ಭದಲ್ಲಿ ನಿಮ್ಮ ಪ್ರಾಣದ ರಕ್ಷಣೆಗೆ ಕಾರಣವಾಗಬಹುದು. ವೇಗದ ಮಿತಿ 50ರಿಂದ 60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರಲಿ. ನಮ್ಮ ವಾಹನ 100-200 ಸ್ಪೀಡಲ್ಲಿ ಹೋಗ್ತದೆ ಅಂತ ಹೇಳಿ ಅದೇ ಸ್ಪೀಡಲ್ಲಿ ನೀವು ಹೋದರೆ ನಿಮ್ಮನ್ನು 108ರಲ್ಲಿ ಕರ್ಕೊಂಡು ಹೋಗ್ಬೇಕಾಗತ್ತೆ. ತಿರುವುಗಳಿದ್ದಂತಹ ಸಂದರ್ಭ ಓವರ್ಟೇಕ್ ಮಾಡುವುದನ್ನು ನಿಲ್ಲಿಸಿ ಅಥವಾ ತಿರುವಿನಲ್ಲಿ ರಾಂಗ್ ಸೈಡಲ್ಲಿ ಹೋಗುವುದನ್ನು ನಿಲ್ಲಿಸಿ. ನಿಮ್ಮ ಮುಂದೆ ಬರುವಂತಹ ವೆಹಿಕಲ್ಗಳು ತಿರುವಾದ ಕಾರಣ ಅವರಿಗೆ ನೀವು ಗೋಚರ ಆಗದೇ ಇರುವ ಹಿನ್ನೆಲೆಯಲ್ಲಿ ಅಪಘಾತಗಳು ಆಗುವಂತಹ ಸಂಭವವೇ ಹೆಚ್ಚು. ಹಾಗಾಗಿ ತಿರುವಿನಲ್ಲಿ ಓವರ್ಟೇಕ್ ಬೇಡ. ಓವರ್ಟೇಕ್ ಮಾಡುವಂತಹ ಸಂದರ್ಭ ಸಾಧ್ಯವಾದಷ್ಟು ಸೈಡ್ ಮಿರರ್ಗಳನ್ನು ಉಪಯೋಗಿಸಿಕೊಳ್ಳಿ.
ಇದ್ದಕ್ಕಿದ್ದ ಹಾಗೆ ಓವರ್ಟೇಕ್ ಮಾಡ್ತೀರಿ ಅಂತ ಇದ್ದರೆ ನಿಮ್ಮ ಹಿಂದೆ ಬರುವಂತಹ ವಾಹನಕ್ಕೂ ತಮ್ಮ ವಾಹನಕ್ಕೂ ಅಪಘಾತಗಳಾಗುವಂತಹ ಸಂಭವ ಹೆಚ್ಚು. ಮಿತಿಮೀರಿದ ವೇಗದೊಂದಿಗೆ ಓವರ್ಟೇಕ್ ಮಾಡುವುದನ್ನು ನಿಲ್ಲಿಸಿ. ಒಂದು ವೇಳೆ ನಿಮ್ಮ ಬೈಕ್ ಅಥವಾ ನಿಮ್ಮ ಕಾರು ಏನೋ ಅಪಘಾತವಾದ ಸಂದರ್ಭ ನೀವು ಓವರ್ಟೇಕ್ ಮಾಡುವಂತಹ ವಾಹನಕ್ಕೂ ತಮಗೂ ಘರ್ಷಣೆ ಉಂಟಾಗಬಹುದು. ಹಾಗಾಗಿ ಮಿತಿಮೀರಿದ ಸ್ಪೀಡ್ನಲ್ಲಿ ಓವರ್ಟೇಕ್ ಬೇಡ. ರಾತ್ರಿಯ ಹೊತ್ತಿನಲ್ಲಿ ಡಿಮ್ ಡಿಪರ್ ಲೈಟರ್ಗಳ ಉಪಯೋಗವನ್ನು ಅರಿತುಕೊಳ್ಳಿ. ನಮ್ಮ ಮುಂಭಾಗದಲ್ಲಿ ಬರುವಂತಹ ವಾಹನ ಸವಾರನಿಗೆ ತೊಂದರೆಯಾಗದ ಹಾಗೆ ಡಿಮ್ ಮಾಡುವ ಹವ್ಯಾಸವನ್ನು ಬೆಳೆಸಿಕೊಳ್ಳಿ. ಇದರಿಂದ ತಮಗೂ ಒಳ್ಳೆಯದು, ತಮ್ಮ ಮುಂಭಾಗದಲ್ಲಿ ಬರುವಂತಹ ವಾಹನದವರಿಗೆ ಒಳ್ಳೆಯದು. ಏಕೆಂದರೆ ಈ ಡಿಪರ್ ಲೈಟ್ಗಳು ಕಣ್ಣಿಗೆ ಅತ್ಯಂತ ಪ್ರಕಾಶಮಾನವಾಗಿ ಬೀಳುವುದರಿಂದ ರಸ್ತೆಗಳು ಕಾಣದೆ ಅಪಘಾತಗಳಾಗಬಹುದು. ಮಳೆಗಾಲದ ಸಂದರ್ಭ ತಮ್ಮ ಪ್ರಯಾಣ ಸ್ವಲ್ಪ ನಿಧಾನವೇ ಇರಲಿ. ಯಾಕೆಂತ ಹೇಳಿದರೆ ರಸ್ತೆಯ ಮೇಲೆ ಆಯಿಲ್ಗಳು ಇತ್ಯಾದಿಗಳು ಚೆಲ್ಲಿದರ ಪರಿಣಾಮ ಬೈಕ್ ಕಾರುಗಳು ಸ್ಕಿಡ್ ಆಗುವಂಥದ್ದೇ ಹೆಚ್ಚು. ಹಾಗಾಗಿ ಮಳೆಗಾಲದ ಸಂದರ್ಭ ತಮ್ಮ ಪ್ರಯಾಣ ಸಾಧ್ಯವಾದಷ್ಟು ತಾಳ್ಮೆಯಿಂದ ಇರಲಿ. ವಾಹನ ಚಲಾವಣೆಯ ಸಂದರ್ಭದಲ್ಲಿ ಮೊಬೈಲ್ ಫೋನ್ ಸ್ವಲ್ಪ ದೂರ ಇರಲಿ. ಯಾಕೆಂತ ಹೇಳಿದರೆ ನೀವು ಫೋನಲ್ಲಿ ಮಾತಾಡ್ತಾ ಇದ್ದಂಥ ಸಂದರ್ಭ ನಿಮ್ಮ ಗಮನ ಬೇರೆ ಕಡೆ ಕೇಂದ್ರೀಕೃತವಾಗಿರುವುದರಿಂದ ಅಪಘಾತ ಆಗುವುದೇ ಹೆಚ್ಚು. ಚಾಲನೆ ಮಾಡುವಂತಹ ಸಂದರ್ಭ ನಿಮ್ಮ ಗಮನ ರಸ್ತೆಯ ಮೇಲೆ ಹಾಗೂ ಎದುರಿನಿಂದ ಅಥವಾ ಹಿಂದೆಯಿಂದ ಬರುವಂತಹ ವಾಹನಗಳ ಮೇಲೆ ಹೆಚ್ಚಿರಲಿ. ನೀವು ಸರಿಯಾಗಿದ್ದರೂ ನಿಮ್ಮ ಹಿಂದೆ ಮುಂದೆಯಿಂದ ಬರುವಂಥವರು ಅಪಘಾತ ಮಾಡಿಸುವಂತಹ ಪ್ರಮೇಯವು ಹೆಚ್ಚಿರ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಳನ್ನು ಗಾಡಿಯಲ್ಲಿ ಕುಳಿತ ನಂತರ ಯೋಚಿಸುವುದನ್ನು ನಿಲ್ಲಿಸಿ. ನಿಮ್ಮ ಆಲೋಚನೆಗಳಿಂದ ನಿಮ್ಮ ಡ್ರೈವಿಂಗ್ ಸ್ಕಿಲ್ಗಳು ನಿಮಗೆ ಮರೆತು ಹೋಗಬಹುದು ಅಥವಾ ಇದರಿಂದಲೂ ಅಪಘಾತಗಳು ನಡಿಬಹುದು. ವೀಕ್ಷಕರೇ, ನಾನು ಹೇಳಿರುವಂತಹ ಈ ಇಷ್ಟು ಪಾಯಿಂಟ್ಸ್ಗಳನ್ನು ತಾವು ಪಾಲಿಸಿದರೆ ಸ್ವಲ್ಪವಾದರೂ ತಮಗೆ ಉಪಯೋಗ ಆಗಬಹುದು ಅಂದುಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ವಾಹನಗಳು ಅಪಘಾತ ಆಗದ ಹಾಗೆ ಈ ಇಷ್ಟು ಪಾಯಿಂಟ್ಸ್ಗಳನ್ನು ನೆನಪಿನಲ್ಲಿಟ್ಟುಕೊಂಡು ಅಥವಾ ಇಷ್ಟು ಪಾಯಿಂಟ್ಸ್ಗಳನ್ನು ಅಳವಡಿಸಿಕೊಂಡು ವಾಹನವನ್ನು ಚಲಾಯಿಸಿ. ದಯವಿಟ್ಟು ಆದಷ್ಟು ತಮಗೋಸ್ಕರ ತಮ್ಮ ಮನೆಯವರು ಕಾಯ್ತಾ ಇದ್ದಾರೆ ಅನ್ನುವಂತಹ ಒಂದು ನಂಬಿಕೆ ಅನ್ನುವಂಥದ್ದು ತಮ್ಮಲ್ಲಿ ಇರಲಿ. ಸೊ ಇವತ್ತಿನ ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋದೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.